ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮು ಹನ್ನೊಂದುವರೆ ಆಗಾಕ ಬಂದೈತಿ. ಸಿದ್ದನ್ ಸ್ಕೂಲಿಗೆ ಹೋಗಬೇಕು, ಕರ್ಕೊಂಬರ್ಬೇಕು. ಹಂಗೆ ಸ್ವಲ್ಪ ಹೊರಗಡೆನೂ ಹೋಗೋದೈತಿ, ಸೊ ಅಲ್ಲಿಗೆ ಹೋಗಿ ಬರಬೇಕು. ಒಂಬತ್ತರಿಂದ ಹತ್ತಿತ್ತು. ಯೋಗ ಕ್ಲಾಸು ಮುಗಿಸ್ಕೊಂಡು ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ರುಟೀನ್ ಎಲ್ಲನೂ ಮುಗಿ ಮುಗಿಸ್ಕೊಂಡನ ಹೋಗಿರ್ತೀನಿ ನಾನೀಗ. ಸೊ ಸಿಂಪಲಾಗಿ ಒಂದು ಬರ್ಡೇ ಸೆಲೆಬ್ರೇಷನ್ ಆಯಿತು. ಅದನ್ನು ನಾನು ಇವತ್ತಿನ ಹಾಂ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ನಾನು ಮೊಬೈಲ್ ಒಯ್ದಿದ್ದಿಲ್ಲ ರೀ, ನಾನು ಅದಕ್ಕೆ ಯೋಚನೆ ಮಾಡಾಕತ್ತೀನಿ. ಗ್ರೂಪ್ನಾಗ ಅವರು ಬೇಗನೆ ಶೇರ್ ಮಾಡ್ಕೋತಾರೆ, ಹಾಗೆ ಯಾರಾದರೂ ವಿಡಿಯೋ ತೊಗೊಂಡಿರ್ತಾರಲ್ಲ. ನಾನು ಒಂದೊಂದು ಸತಿ ಮೊಬೈಲ್ ತೊಗೊಂಡು ಹೋಗ್ತೀನಿ, ಒಂದೊಂದು ಸತಿ ತೊಗೊಂಡು ಹೋಗಂಗಿಲ್ಲಲ್ಲ. ಹೀಗಾಗಿ ಬೇಗ ಬಂದು ಬಂದರೆ ಮತ್ತೆ ಎಡಿಟ್ ಮಾಡಬೇಕಾರೆ ಬರ್ತಾ ಇವತ್ತು ಹಾಕಿಲ್ಲ ಅಂದ್ರೆ ನಾಳೆ ಅಂತೂ ಹಾಗೆ ಹಾಕ್ತಾರೆ, ಸಾಯಂಕಾಲ ಅಂತೂ ಹಾಕೇ ಹಾಕ್ತಾರೆ. ಬರ್ಡೇ ಸೆಲೆಬ್ರೇಷನ್ ಅಲ್ರಿ, ಹೀಗಾಗಿ ಸೊ ಸಿಂಪಲಾಗಿ ಒಂದು ಬರ್ಡೇ ಸೆಲೆಬ್ರೇಷನ್ನ ಒಂದಷ್ಟು ಕ್ಲಿಪ್ಸ್ ಅದಾವ ಮತ್ತು ಫೋಟೋ ಅದಾವ, ಅವನು ಎಲ್ಲ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಬರೋಷ್ಟೊತ್ತಿಗೆ ಲೇಟ್ ಆಗಿ ಬರ್ಡೇ ಯೋಗ ಮುಗಿಸ್ಕೊಂಡು ನಾವು ಹತ್ತು ಗಂಟೆ ಮೇಲೆ ಬರ್ಡೇ ಅದು ಸೆಲೆಬ್ರೇಷನ್ ಅದು ಇದು ಕೇಕ್ ಕಟಿಂಗು ಮತ್ತು ಅದು ಮಾಡೋಷ್ಟೊತ್ತಿಗೆ ಅಂದ್ರೆ ಲೇಟ್ ಆಗಿಬಿಡುತ್ತಲ್ರಿ. ಹಿಂಗೆ ಬಂದ ತಕ್ಷಣ ಫ್ರೆಶ್ ಆಗಿ ತಲೆಗೆ ಫುಲ್ ಎಣ್ಣೆ ಹಚ್ಕೊಂಡಿದ್ದೆ ನಿನ್ನೆ, ಯಾಕಂದ್ರೆ ಮೆಹಂದಿನೂ ಹಚ್ಕೊಂಡಿದ್ದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಒಂದು ಬಿಟ್ಟಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಸಿದ್ದು ಸ್ಕೂಲಿಗೆ ಹೋಗಿ ಒಂದು ಸ್ವಲ್ಪ ಹೊರಗಡೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಬರ್ಬೇಕು. ಹೀಗಾಗಿ ಮತ್ತೆ ಇಲ್ಲಿ ವ್ಲಾಗನ್ನು ಶುರು ಮಾಡೀನಿ. ಮಧ್ಯಾಹ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿನಿ. ಪಾನಿಪುರಿ ಮಾಡಬೇಕು ಅಂತ ಭಾಳ ದಿನದಿಂದ ಅಂದ್ಕೊಂಡಿದ್ದೆ. ಸೊ ಅದನ್ನು ಪಾನಿಪುರಿಗೆ ಪಾನಿಪುರಿ ಮಸಾಲೆನೂ ಇಲ್ಲರಿ ಮತ್ತು ಪೂರಿನೂ ಇಲ್ಲ. ಎಲ್ಲ ಮಾಡ್ಕೊತ ಕುತ್ಕೊಂಡ್ರೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಬ್ಯಾಸರ ಅಂದ್ರೆ ಬ್ಯಾಸರ ಬರ್ತದೆ ಮಾಡೋಕೆ. ಮತ್ತು ಅದಕ್ಕೆ ನಾನು ಯೋಚನೆ ಮಾಡಿಬಿಟ್ಟಿನಿ, ಎಲ್ಲ ತೊಗೊಂಬಂದ್ರಾತು ಅಂತಂದು ಪೂರಿನೂ ತೊಗೊಂಬರ್ತೀನಿ. ಮತ್ತು ಏನದು ಪಾನಿಪುರಿ ಡ್ರೈ ಮಸಾಲೆ ತೊಗೊಂಬಂದ್ರೆ ನೀರನ್ನೇ ಹಾಕಿ ಮಿಕ್ಸ್ ಮಾಡಿ ಮೀಠಾ ಚಟ್ನಿ ಒಂದು ಏನದು ಖಜೂರ ಇದ್ವು, ಖಜೂರ ಮತ್ತು ಹುಣಸೆಹಣ್ಣು ನೆನೆ ಹಾಕಿ ಇಟ್ಟಿನಿ. ಅದನ್ನ ಹೆಂಗೆ ಮಾಡ್ತೀನಿ ಅನ್ನೋದು ನೋಡ್ತೀನಿ. ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಭಾಳ ದಿನದಿಂದ ನಮ್ಮ ಸಿದ್ದು ಅನ್ನಕತ್ತಿದ್ದ. ಇಲ್ಲೇ ನಮ್ಮ ಸರ್ಕಲ್ ಹತ್ರ ಒಂದಷ್ಟು ದಾಬೇಲಿ ಪಾನಿಪುರಿ ಅಂಗಡಿ, ಸಾಯಂಕಾಲ ಸಮೋಸ ವಡಾಪಾವು ಈ ರೀತಿ ಅಂಗಡಿ ಎಲ್ಲ ಇರ್ತಿದ್ವು. ಈಗ ಫುಟ್ಪಾತ್ ಮೇಲೆಲ್ಲ ಸೈಡಿಗೆ ಹಚ್ಚಿರ್ತಾರಲ್ರಿ, ಅವನ್ನೆಲ್ಲ ಅಂಗಡಿ ತೆಗಿಯಾಕತ್ಬಿಟ್ಟಾರ. ಸಾಯಂಕಾಲ ಪೊಲೀಸರು ಬಂದು ಎಬ್ಬಿಸ್ಬಿಡ್ತಾರಲ್ಲ ಪಾಪ ಅವ್ರಿಗೆ. ಹಿಂಗಾಗಿ ಅವ್ರು ಎಲ್ಲ ಎಲ್ಲ ಹೋಗ್ಯಾರ ಗೊತ್ತೇ ಇಲ್ಲ. ನಮ್ಮನೆ ಹತ್ರ ಅಂತೂ ಕಾಣಿಸಿಲ್ಲ ನಂಗೆ. ಅದು ಲೈಕ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಚೆನ್ನಾಗಿತ್ತು ಒಂದು ಖರೆ ಹೇಳ್ಬೇಕಂದ್ರೆ. ಇಲ್ಲಿ ನಮ್ಮ ಮನೆ ಎದುರಿಗೆ ಕಾರ್ನರ್ಗೆ ಹಚ್ತಿದ್ದ ಅವನ್ನ. ಸೊ ಈಗಂತೂ ಯಾವ ಅಂಗಡಿನೇ ಇಲ್ಲ ಅಲ್ಲಿ, ಯಾವ ಗಾಡಿಗಳು ಕೈ ಗಾಡಿ ಇಟ್ಟಿರ್ತಾರಲ್ಲ ಅವು ಇಲ್ಲ. ಸೊ ಚಾಟ್ ಅಂದ್ರೆ ಹೆಂಗಿರ್ತೈತಿ ಅಂದ್ರೆ, ಈಗ ಏನಾದರೂ ತಿನ್ಬೇಕಂದ್ರೆ ಈ ಗಾಡಿಗಳು ಇರ್ತಾವಲ್ರಿ, ಅಲ್ಲಿ ಹೋದ್ರೆ ತಿಂದ್ರೆ ಒಂದು ಚಾಟ್ ತಿಂದಪ್ಪ ಅನ್ನೋದೊಂದು ಸಮಾಧಾನ ಸಿಗ್ತೈತಿ. ನಾವು ಯಾವಾಗಾದರೂ ಒಂದು ಸತಿ ನಾವು ಆ ರೀತಿ ತಿಂಗಳಿಗೊಮ್ಮೆ ಅದೇ ಹೋಗೇ ಹೋಗಿರ್ತೀನಿ, ತಿಂದ ತಿಗೋ ತಿಂದು ಬಂದಿರ್ತೀನಿ ಸಿದ್ದು ನಾನು. ಸೊ ಆ ಅಂಗಡಿ ಯಾವಾಗಾರ ಯಾವಾಗ ಹೋಗ್ಬಿಟ್ಟು ಭಾಳ ದಿನ ಆಯ್ತು ಹೋಗ್ಯವು. ಸೊ ಎಲ್ಲಿ ಹೋಗ್ಬೇಕು, ಇನ್ನು ದೂರ ಹೋಗ್ಬೇಕಂತಂದ್ರೆ ಟೈಮ್ನು ಅಡ್ಜಸ್ಟ್ ಆಗೋದು. ಹೀಗಾಗಿ ಮನ್ಯಾಗನ ಮಾಡಿಬಿಡ್ತೀನಿ, ಮಸ್ತಾಗಿ ಹೊಟ್ಟೆ ತುಂಬ ಇಲ್ಲೇ ತಿಂದ್ರಾತು ಅಂತಂದೇಳಿ ಪೂರಿ ಅದನ್ನೆಲ್ಲ ತೊಗೊಂಬಂದ್ರೆ ಆತು. ಇವ್ನ ಕರ್ಕೊಂಡು ಬರೋ ಮುಂದೆಲ್ಲ ಸ್ವಲ್ಪ ಈ ರೀತಿ ಶಾಪಿಂಗ್ ಮಾಡ್ಕೊಂಬ, ಶಾಪಿಂಗ್ ಅಂದರೆ ಇದು ನೋಡಿರಿ, ಪಾನಿಪುರಿ ಸಾಮಾನನ್ನು ತೊಗೊಂಬರೋಣ ಅಂತ ಡಿಸೈಡ್ ಮಾಡೀನಿ. ಹೀಗಾಗಿ ಒಂದು ಸ್ವಲ್ಪ ಲಘುನ ಹೋಗ್ತೀನಿ, ಅಲ್ಲಿ ಜಾಗ ಇರಂಗಿಲ್ಲ ನಮ್ಮ ಸಿದ್ದು ಲಘು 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 ಅಂತಾನೆ. ಸೊ ಹೀಗಾಗಿ ಈಗ ವ್ಲಾಗನ್ನು ಶುರು ಮಾಡೀನಿ. ಬಂದಮೇಲೆ ನೋಡ್ತೀನಿ ಮಧ್ಯಾಹ್ನ ಊಟ ಗೀಟ ಮಾಡಿ ಸಾಯಂಕಾಲನ ಮಾಡಬೇಕು ಅಂತ ಮಾಡೀನಿ. ಅಂದರೆ ಚಾಟ್ ಅಂದ್ರೆ ತೀರಾ ಮಧ್ಯಾಹ್ನನೂ ಸರಿ ಆಗಂಗಿಲ್ಲ ರೀ. ಹೀಗಾಗಿ ನಾನು ಸ್ವಲ್ಪ ಊಟ ಗೀಟ ಆದಮೇಲೆ ಶುರು ಮಾಡ್ಬೇಕಂತ ಮಾಡೀನಿ. ಸೊ ಇವತ್ತು ಒಂಥರ ಪಾನಿಪುರಿ ಸ್ಪೆಷಲ್ ಬ್ಲಾಗ್ ಅಂತಲೇ ಹೇಳ್ಬೋದು. ಏನೇನೋ ಏನೇನೋ ಅಂತ ಅಂದ್ಕೊಂಡ ನಮ್ಮ ಸಿದ್ದು ಅದು ಮಾಡೋಣ ಇದು ಮಾಡೋಣ ಅಂತ. ಸೊ ನೋಡೋಣ, ಮೊದಲೆಲ್ಲ ಸಾಮಾನು ಏನು ಸಿಗ್ತಾವೆ ನೋಡ್ತೀನಿ, ಮೇಲೆ ಮತ್ತು ವ್ಲಾಗ್ ಅಂತೂ ಕಂಟಿನ್ಯೂ ಮಾಡ್ತೀನಿ ರೀ. ಮಾರ್ನಿಂಗ್ ರೂಟೀನ ಇಷ್ಟೆಲ್ಲ ಆಗೈತೆ ನೋಡ್ರಿ ಈಗಷ್ಟೇ. ಇನ್ನು ಮಧ್ಯಾಹ್ನ ಒಂದೇ ಸತಿಯೇ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಭಾಳ ಸತಿ ನಾನು ತಿಕ್ ಚಟ್ನಿಗಳೆಲ್ಲ ಶೇರ್ ಮಾಡ್ಕೊಂಡಿನಿ, ಅವಾಗ ಫಸ್ಟ್ ಎಲ್ಲ ವ್ಲಾಗ್ ಮಾಡೋ ಮುನ್ನ ಎಲ್ಲ ಶೇರ್ ಮಾಡ್ಕೊಂಡಿನಿ. ಹೀಗಾಗಿ ಸ್ವಲ್ಪ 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 ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ ನೋಡಿರಿ. ಸೊ ಮತ್ತು ಮಧ್ಯಾಹ್ನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಸಿದ್ದುನ ಕರ್ಕೊಂಬರಕ್ಕೆ ಸ್ಕೂಲಿಗೆ ಹೋಗಿದ್ನಲ್ರಿ. ಸೊ ಅಲ್ಲಿಂದ ಏನು ಮಾಡಿದೆ, ಮುಂದೆ ಹಂಗೆ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಪಾನಿಪುರಿ ಪ್ಯಾಕೆಟು ಮತ್ತು ಒಂದು ಸ್ವಲ್ಪ ಇದು ಏನದು ಎವ್ರೆಸ್ಟ್ ಪಾನಿಪುರಿ ಮಸಾಲ ಬೇಕಾಗಿತ್ತು ಪಾನಿ ಮಾಡೋಕೆ, ಅದನ್ನು ಮತ್ತು ಒಂದು ಸ್ವಲ್ಪ ಸಣ್ಣದು ಶೇವ್ ಬೇಕಾಗಿತ್ತಲ್ಲ ಅದನ್ನು ತೊಗೊಂಬಂದೆ. ಅಂದ್ರೂ ನಾನು ಬೂಂದಿ ಕಾಳು ಮರ್ತ ಬಿಟ್ಟಿದ್ದೆ ನೋಡಿರಿ. ಒಂದು ಪ್ಯಾಕೆಟ್ನ್ಯಾಗ ಐವತ್ತು ಇರ್ತಾವ್ರಿ ಅಂತಂದು ಹೇಳ್ಯಾರ, ನೋಡಬೇಕು ಐವತ್ತಂತೂ ಇರಾಕಿಲ್ಲ ರೀ ಇವು. ಇನ್ನೇನು ಇದು ಎಲ್ಲ ಮಾಡೋದಂತೂ ಈಸಿನೇ ಐತಲ್ರಿ. ಇನ್ನು ಹೀಗಾಗಿ ಬೆಳಗ್ಗೆ ನಾನು ನಿಮ್ಗೆ ಅಂದಂಗೆ ನಾನು ಹುಣಸೆ ಹಣ್ಣು ಮತ್ತು ಖಜೂರ ನೆನೆ ಇಟ್ಟಿದ್ನಲ್ರಿ, ಅದನ್ನೆಲ್ಲ ಹಾಕಿ ಕುದಿಸ್ಕೊಂಡೆ. ಕುದಿಸ್ಕೊಂಡು ಬೆಲ್ಲ ಹಾಕಿ ಅದನ್ನ ಕುದಿಸ್ಕೊಂಡ್ಮೇಲೆ ಚೆಂದಾಗಿ ಸೋಸ್ಕೊಂಡು ಅದನ್ನು ಒಂದು ಕಡೆಗೆ ಪಾನಿ ರೆಡಿ ಮಾಡಾಕತ್ತೀನಿ, ಸ್ವೀಟ್ ಪಾನಿನ. ಇನ್ನೊಂದು ಪಾನಿಪುರಿ ಪಾನಿ ಏನಿರ್ತೈತಲ್ರಿ, ತೀಖಾ ಪಾನಿ ಅಂತೀವಿ ನಾವು ಇದಕ್ಕೆ, ಇದನ್ನು ಒಂದು ಕಡೆಗೆ ರೆಡಿ ಮಾಡ್ಕೊಳಕತ್ತೀನಿ. ಇದನ್ನೆಲ್ಲ ಕುದಿಸಿ ಆದಮೇಲೆ ನಾನು ಬೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಎಲ್ಲ ಕ್ಲೀನಾಗಿ ಸೋಸ್ಕೊಂಡ್ಮೇಲೆ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ಕೊಂಡು ಚೆಂದಾಗಿ ಕುದಿಸಿ ಈ ರೀತಿ ಇಟ್ಕೊಂಡ್ರೆ, ಮತ್ತು ಇದನ್ನ ಕುದಿಸ್ಬೇಕು ರೀ. ಕುದಿಸಿ ಇಟ್ಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೊಂಡ್ರು ಒಂದು ಹದಿನೈದು ದಿನ ಏನೂ ಆಗಂಗಿಲ್ಲ ರೀ, ಒಂದು ಎಂಟು ಹತ್ತು ದಿನ ಅಂತೂ ಏನೂ ಆಗಂಗಿಲ್ಲ ಫ್ರಿಜ್ನಾಗ. ಅದನ್ನು ಒಂದು ಸ್ವಲ್ಪ ರೆಡಿ ಮಾಡಿಕೊಂಡೆ. ಇನ್ನು ಪಾನಿ ಇರ್ತೈತಲ್ಲ, ಅದನ್ನು ಸ್ವಲ್ಪ ನಾನು ಒಂದು ಅರ್ಧ ಮುಕ್ಕಾಲು ಹಾಂ ಮುಕ್ಕಾಲು ಲೀಟ್ರ್ ನೀರು ತೊಗೊಂಡಿದ್ದೆ ರೀ ಅದಕ್ಕೆ ನಾನು. ಅಷ್ಟಕ್ಕೆ ನಮ್ಗೆ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಬರ್ದಿರ್ತಾರಲ್ಲ, ಎಷ್ಟೆಷ್ಟು ಹಾಕಬೇಕು ಏನೇನು ಹಾಕಬೇಕು ಅಂತ, ಎಷ್ಟು ಲೀಟ್ರಿಗೆ ಈ ಆ ಪೌಡರ್ ಹಾಕಬೇಕು ಅಂತ. ಸೊ ಅದ್ರ ಪ್ರಕಾರ ನಾನು ಹಾಕ್ಕೊಂಡು ಒಂದು ಎರಡು ಚಮಚ ನಮಗೆ ಹೆಂಗೆ ಬೇಕೋ ನೋಡಿ ಹಾಕ್ಕೊಳ್ಳೋದು, ಅದನ್ನಷ್ಟು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಶೇವು ತೊಗೊಂಬಂದಿದ್ನಲ್ಲ ರೀ, ಅದ್ರ ಜೊತೆಗೆ ಮತ್ತು ಸಣ್ಣ ಕಟ್ ಮಾಡಿದ ಈರುಳ್ಳಿ, ನಮ್ಮ ಮನೆಯವ್ರಿಗೆ ಮೆಣಸಿನ್ಕಾಯಿ ಇಷ್ಟ ಆಗ್ತಾವೆ ಸೈಡಿಗೆ ಅಂತಂದು ಹೇಳಿ ಒಂದಿಷ್ಟು ಮೆಣಸಿನ್ಕಾಯಿ ಹೆಚ್ಚಿ ಇಟ್ಕೊಂಡೀನಿ. ತೀಕಾ ಪಾನಿ ಒಳಗೆ ಮಿಕ್ಸ್ ಮಾಡಿ ಕೊಡೋಕೆ. ಮತ್ತು ಟೊಮೆಟೊ ಹೆಚ್ಕೊಂಡೀನಿ. ಇನ್ನು ಈ ಬೂಂದಿ ತರೋದು ಮರ್ತಿದ್ದೆ ರೀ. ನನ್ನ ಫ್ರೆಂಡ್ ಇಲ್ಲೇ ಸೊಸೈಟಿಯಾಗ ಒಬ್ಬರು ಮಾರ್ತಾರೆ ಈ ರೀತಿ ಸ್ನ್ಯಾಕ್ಸ್ ಐಟಮ್ಗಳೆಲ್ಲ. ಸೊ ಅಕ್ಕಿ ಕಡೆಗೆ ಮತ್ತು ಸಣ್ಣ ಸೇವು ಈ ಬೂಂದಿ ಎರಡು ಹೋಗಿ ಮತ್ತು ಸಿದ್ದು ತೊಗೊಂಬಂದ. ಯಾಕಂದ್ರೆ ಸಣ್ಣ ಸೇವು ನಾನು ಸಣ್ಣ ಪ್ಯಾಕೆಟ್ ತೊಗೊಂಬಂದಿದ್ದೆ, ಸಾಲ್ತವ ಇಲ್ಲ ಅಂದ್ಕೊಂಡು ಮತ್ತೊಂದು ಪ್ಯಾಕೆಟ್ ಸಣ್ಣದು ಶೇವ್ ಇರುತ್ತಲ್ಲ ಅದು ಮತ್ತು ಈ ಖಾರ ಬೂಂದಿ ಇವೆರಡು ಹೋಗಿ ತೊಗೊಂಡು ಬಂದ ಸಿದ್ದು. ಇದಕ್ಕೆ ಮೇನ್ ಅಂದ್ರೆ ಖರೆ ಅಂದ್ರೆ ತಣ್ಣಗನ ಇರ್ತೈತೆ ರೀ ಇದು ಪಾನಿ. ಹೀಗಾಗಿ ಒಂದಿಷ್ಟು ಐಸ್ ಕ್ಯೂಬ್ ಹಾಕಾಕತ್ತೀನಿ. ಯಾಕಂದ್ರೆ ಸಿದ್ದುಗೂ ಭಾಳ ಲೈಕ್ ಆಗ್ತೈತಿ ಮತ್ತು ಎಲ್ಲರಿಗೂ ಲೈಕ್ ಆಗ್ತೈತಿ, ಅವನಿಗಷ್ಟೇ ಅಲ್ಲ ನಮಗೆಲ್ಲರಿಗೂ ಲೈಕ್ ಆಗ್ತೈತಿ. ಹೀಗಾಗಿ ಒಂದು ನಾಲ್ಕು ಐಸ್ ಕ್ಯೂಬ್ ಹಾಕಿದ್ರಾತು ಅಂತ ಹೇಳಿ ಹಾಕಾಕತ್ತಿದ್ದೆ. ನಮ್ಮ ಸಿದ್ದುಗೆ ಇನ್ನೂ ಜಾಸ್ತಿ ಹಾಕ್ಬೇಕಿತ್ತು ನೋಡಿರಿ ಅದಕ್ಕೆ. ಅದಾದಮೇಲೆ ಇದು ಮೇನ್ ಅಂದ್ರೆ ರಗಡ ಬೇಕಾಕತ್ರಿ. ಬೆಳಗ್ಗೆ ನಾನು ಬಿಳಿ ಬಟಾಣಿನ ಕುದಿಸಿ ಇಟ್ಟು ಸಾರಿ ನೆನೆಸಿ ಇಟ್ಕೊಂಡಿದ್ದೆ. ಅದನ್ನು ಸಾಯಂಕಾಲಕ್ಕೆ ಈಗ ನಾನು ಒಂದು ನಾಲ್ಕು ಸಿಟಿ ಕೂಗಿಸ್ಕೊಂಡು ಅದ್ರ ಜೊತೆಗೆ ಒಂದು ಎರಡು ಮೂರು ಆಲೂಗಡ್ಡೆನೂ ಹಾಕ್ಕೊಂಡು ಕುದಿಸ್ಕೊಂಡಿದ್ದೆ. ಸೊ ಅವನ್ನೆಲ್ಲ ಮಿಕ್ಸ್ ಮಾಡಿ ಚೆಂದಾಗಿ ಸ್ಮ್ಯಾಶ್ ಮಾಡಿದ ಮೇಲೆ ಒಂಥರ ಅದು ಏನಂದ್ರೆ ಗ್ರೇವಿ ಟೈಪು ಬರಬೇಕು, ತೀರ ತೆಳ್ಳಗೂ ಆಗಬಾರ್ದು, ತೀರ ದಪ್ಪಗೂ ಆಗಬಾರ್ದು. ಆ ರೀತಿ ಒಂದಿಷ್ಟು ರಗಡ ಮಾಡ್ಕೊಂಡ್ವಿ ಅಂದ್ರೆ ಅದು ಪಾನಿಪುರಿ ಜೊತೆಗೆ ಅದು ಚಾಟ್ಗೆ ಮೇನ್ ಅಂತಂದ್ರೆ ಇದೇ ಬೇಕಾಗ್ತದೆ. ಹೀಗಾಗಿ ಇದನ್ನೊಂದು ಮಾಡ್ಕೊಂಡೆ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಜೀರಿಗೆ ಪುಡಿ ಮತ್ತು ಉಪ್ಪು, ಅರಿಶಿನ, ಬೇಕಂದ್ರೆ ಖಾರದ ಪುಡಿನೂ ಹಾಕ್ತಾರೆ ಕೆಲವೊಬ್ಬರು. ಸಣ್ಣಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಒಂದು ಕಡೆಗೆ ನಾನು ರಗಡ ಮಾಡಿ ಇಟ್ಕೊಂಡಿದ್ದೆ. ಅದು ಏನು ಅಂತಂದ್ರೆ ಈ ಚಾಟಿಗೆ ಮೇನ್ ಅಂತಂದ್ರೆ ರಗಡನ ಬೇಕಾಕತ್ರಿ. ಸೊ ಅದನ್ನಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಇದಾದಮೇಲೆ ಒಂದು ಪ್ಯಾಕೆಟ್ನಾಗ ಅವನು ಹದಿನೈದು ಪೂರಿ ಅಂತ ಹೇಳಿದ್ನಲ್ಲ. ಸೊ ನಮ್ಮ ಸಿದ್ದು ಬೆಳಗ್ಗಿನಿಂದನ ಗಂಟು ಬಿದ್ದಿದ್ದಾರೆ, ಪಾನಿಪುರಿ ಅಂದ ತಕ್ಷಣ ಚಾಲೆಂಜ್ ಮಾಡೋಣ, ಪಾನಿಪುರಿ ಚಾಲೆಂಜ್ ಮಾಡೋಣ. ಅವನು ಜಾಸ್ತಿ ತಿಂತಾನ ಅಂತ ಅವನಿಗೆ ಗೊತ್ತು. ಸೊ ಹೀಗಾಗಿ ಅದು ಬೆಳಗ್ಗಿನಿಂದ ಗಂಟು ಬಿದ್ದಿದ್ದ ಅವನು, ಮಾಡೋಣ ಮಾಡೋಣ ಅಂತ. ನಾವು ಆ್ಯಕ್ಚುಲಿ ಚಾಲೆಂಜ್ ಮಾಡಬೇಕು ಆ ಥರ ಏನೋ ನಾನು ಇವತ್ತಿನ ವ್ಲಾಗ್ ಏನೋ ಇರಲಿಲ್ಲ ರೀ. ಅದು ಸುಮ್ಮನೆ ನಮಗೆ ತಿನ್ನೋಕಂತ ಮಾಡ್ಕೊಂಡಿದ್ವಲ್ಲ, ಅವನಿಗೆ ಅದು ಮಾಡೋನು ಮಮ್ಮಿ ಮಾಡೋನು ಮಮ್ಮಿ ಅಂತಂದ್ಬಿಟ್ಲೆ. ಸೊ ಆಯಿತು ಅಂತಂದು ಹೇಳಿ ನಮ್ಮ ಸಿದ್ದುಗೋಸ್ಕರ ನಾವಿಬ್ಬರು ಪಾನಿಪುರಿ ಚಾಲೆಂಜ್ ಮಾಡಾಕತ್ತಿದ್ವಿ. ಟಿ ವಿ ಆನ್ ಇತ್ತು, ನಂಗೆ ಎಡಿಟಿಂಗು ಮಾಡಬೇಕಾರೆ ನನಗೆ ಆಮೇಲೆ ಅನ್ನಿಸ್ತು ಬೇಡ ಅಂತಂದು ನಾನು ಮತ್ತೆ ವಾಯ್ಸ್ ಕೊಡಾಕತ್ತೀನಿ. ಹೀಗಾಗಿ ಅದು ಏನಾಯ್ತು ಅಂದರೆ ಆ್ಯಕ್ಚುಲಿ ನಾವು ಮಾಡ್ಬೇಕು ಹಂಗಾರೆ ಒಂದು ಅವ ಎರಡು ನಿಮಿಷದ ಸೆಟ್ ಮಾಡಿ ಇಟ್ಕೊಂಡಿದ್ದ. ಸೊ ಒಂದು ನಿಮಿಷದ ನಾವು ಮಾಡೋಣ ಅಂದ್ಕೂಡ್ಲೆ ಒಂದು ನಿಮಿಷದಕ್ಕೆ ಪಾನಿಪುರಿ ಭಾಳ ಅಂದ್ರೆ ಭಾಳ ಕಡಿಮೆ ಆಗ್ತೈತೆ ರೀ ಟೈಮು. ಅವನು ಮಾಡಿದ್ದ ಕರೆಕ್ಟ್ ಇತ್ತು. ಭಾಳ ನಾವು ಮ ಒಂಥರ ಏನದು ಟೈಮನ್ನು ಈ ಮೂಮೆಂಟನ್ನು ಎಂಜಾಯ್ ಮಾಡಿದ್ವಿ ಮತ್ತು ಭಾಳ ನಕ್ವಿ, ಭಾಳ ಖುಷಿ ಖುಷಿಯಾಗಿ ಮಾತಾಡಿದ್ವಿ ಯಪ್ಪ ಅವನ ಜೊತೆಗೆ. ಖರೆ ಹೇಳ್ಬೇಕಂದ್ರೆ ನಂಗೆ ಕಾಪಿರೈಟ್ ಬರ್ತೈತಿ ಅಂತ ನಾನು ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಅದು ಏನಾಗ್ಬಿಡ್ತಂದ್ರೆ ನಾನು ಸ್ಟ್ಯಾಂಡಿಗೆ ಹಾಕಿ ನಮ್ಮ ಮನೆಯವರು ವಿಡಿಯೋ ಕ್ಲಿಪ್ಸ್ ತೊಗೊಳಕತ್ತಿದ್ರು. ಒಂದೇ ನಿಮಿಷ ಅಂತ ನಾವು ಸೆಟ್ ಮಾಡಿದ್ವಿ, ಬಟ್ ಒಂದೇ ನಿಮಿಷಕ್ಕೆ ಸರಿ ಆಗಲಿಲ್ಲ ರೀ ಅದು ನಮ್ಮದು ವಿಡಿಯೋ. ಆಮೇಲೆ ಚಾಲೆಂಜ್ ಏನೋ ಮಾಡಿದ್ವಿ ಅಷ್ಟು, ನಾವು ಸುಮ್ಮನೆ ಹಂಗೆ ಟೈಮ್ ಪಾಸಿಗೆ ಅಂತಲೇ ಮಾಡಿದ್ವಲ್ಲ. ಹೀಗಾಗಿ ಮೇನಾಗಿ ನಮ್ಮ ಸಿದ್ದುಗೋಸ್ಕರ ನಾವು ಮಾಡಿದ್ದಂತಲೇ ಹೇಳ್ಬೋದು. ಇನ್ನೊಂದು ಏನಂದ್ರೆ ನಾವು ಅವು ಪಾನಿ ಆಯ್ತು ಮತ್ತು ಈರುಳ್ಳಿ ಟೊಮೆಟೊ ಎಲ್ಲ ಒಂದೇ ಬೌಲ್ನಾಗೆ ಇಟ್ಕೊಂಡಿದ್ವಲ್ಲ, ಜಸ್ಟ್ ನಾವು ಮೂರು ಜನ ಕೂತ್ಕೊಂಡು ತಿಂದ್ರಾತು ಅಂತ ಇಟ್ಕೊಂಡಿದ್ದೆ. ಇವನು ಇಲ್ಲ ಮಮ್ಮಿ ಮಾಡೋದು ಅಂದದಕ್ಕೆ ನನಗೆ ಹದಿನೈದು ಪೂರಿ ತನಗೆ ಹದಿನೈದು ಪೂರಿ ಇಟ್ಕೊಂಡಿದ್ದ. ಬಟ್ ಒಂದು ನಿಮಿಷದಾಗ ಅಷ್ಟು ಸಾಧ್ಯನೇ ಇಲ್ಲರಿ ಹದಿನೈದು ಪೂರಿ ಹತ್ತು ಪೂರಿ ತಿನ್ನೋಕ್ಕಾಗಷ್ಟು. ಕಣ್ಣು ಮುಚ್ಕೊಂಡು ಕಣ್ಣು ತೆಗಿಯೋಷ್ಟ್ರಿಗೆ ಒಂದು ನಿಮಿಷ ಆಗಿಬಿಡ್ತೈತಿ. ಆಮೇಲೆ ನಾವು ಏನು ಅಂದ್ರೆ ನಾವೆಲ್ಲ ಹಾಕ್ಕೊಂಡು ತಿನ್ನೋಕಂತಂದ್ರೆ ಭಾಳ ಕಡಿಮೆ ಆಯ್ತು. ಅವನು ಸೆಟ್ ಮಾಡಿ ಇಟ್ಟಿದ್ನಲ್ಲ ಎರಡು ನಿಮಿಷ ಅದು ಕರೆಕ್ಟ್ ಇತ್ತು. ಸೊ ಹೆಂಗಾರ ಯಾಕಾಗಲಿ ಅಂತ ನಾವು ಶುರು ಮಾಡಿದ್ವಿ ಜಸ್ಟ್ ಅವನಿಗೋಸ್ಕರ ಅಂತಂದು ಹೇಳಿ. ಆಮೇಲೆ ಅದ್ರ ಮಧ್ಯೆ ಮಧ್ಯೆ ಏನಾಗತ್ತು ಅಂದ್ರೆ ಮೊಬೈಲ್ ಆಫ್ ಆಗೋದು, ಸ್ಕ್ರೀನ್ ಆಫ್ ಆಗಿಬಿಡ್ತೈತಿ. ನಾನು ಅದನ್ನೂ ಸರಿತ್ನಾಗ ಸೆಟ್ ಮಾಡಿದ್ದಿಲ್ಲ. ಸ್ಕ್ರೀನ್ ಆಫ್ ಆಗೋದ್ಲೆ ಟೈಮ್ ಗೊತ್ತಾಗಿದ್ದಿಲ್ಲ. ಸೊ ಎಷ್ಟು ಸೆಕೆಂಡ್ ಓಡಾಕತ್ತೈತಿ ಅಂತ ಅದು ಆಗ್ತಿಲ್ಲ. ಹಿಂಗೆ ಒಂಥರ ಪ್ರಾಬ್ಲಮ್ ತೊಂದರೆ ಆತು ಅಂತಲೇ ಹೇಳ್ಬೋದು ನಮ್ಗೆ. ಯಾಕಂದರೆ ನಮ್ಮ ಮನೆಯವರು ವಿಡಿಯೋ ಕ್ಲಿಪ್ಸ ತೊಗೊಳಕತ್ತಿರು, ಜಸ್ಟ್ ನಿಮ್ಗೆ ತೋರಿಸೋಣ ಅಂತ ನಾವು ಇದು ಮಾಡಾಕತ್ತಿದ್ವಿ. ನಮ್ಮಿಬ್ರೊಳಗೆ ನಾವು ಯಾರು ಜಾಸ್ತಿ ತಿಂತೀವಿ ಅಂತ. ಸೊ ಹಿಂಗಾತು ನೋಡಿರಿ ಮೊಬೈಲದ್ದು ಆನ್ ಮಾಡೋದು, ನನ್ನ ಅದ್ರೊಳಗೆ ನನ್ನ ಟೈಮೂ ಹೋಗ್ಬಿಡ್ತು. ಸೊ ಹಿಂಗೇನೋ ಆಗಿ ಮತ್ತೊಂದು ಸತಿ ನಾವು ಶುರು ಮಾಡೋಷ್ಟೊತ್ತಿಗೆ ಅಂತ ತಕ್ಷಣ ಅದು ಒಂದು ನಿಮಿಷ ಆತು. ಬಟ್ ಅದು ನಾವು ತಿನ್ನೋದ್ರಾಗ ಹೆಚ್ಚು ಕಮ್ಮಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇಲ್ಲಾಂದ್ರೆ ಕರೆಕ್ಟಾಗಿ ನಾವು ಟೈಮು ಸೆಟ್ ಮಾಡಿ ಇಟ್ಕೊಂಡಿದ್ವಿ ಅಂದ್ರೆ ಈ ಥರ ಆಗ್ತಿರಲಿಲ್ಲ. ಕರೆಕ್ಟಾಗಿ ನಮ್ಮದು ಚಾಲೆಂಜು ಆಗ್ತಿತ್ತೇನೋ ಅಂತ ಅನ್ನಿಸ್ತು. ಆಮೇಲೆ ಎನಿವೆ ಏನರ ಆಗಲಿ ಮಕ್ಕಳಿಗೋಸ್ಕರ ನೋಡಿರಿ ನಾವು ಮಾಡಿದ್ನಲ್ಲ, ಅವನಿಗೋಸ್ಕರ ಮಾಡಿದ್ವಿ, ಖುಷಿ ಆಯ್ತು. ಮತ್ತು ಅವನಿಗೆ ಮೇನ್ ಈ ಥರ ಒಂದು ಮೂಮೆಂಟನ್ನು ಎಂಜಾಯ್ ಮಾಡಬೇಕಿತ್ತು, ಚಾಲೆಂಜ್ ಅನ್ನೋದು ಅವನಿಗೆ ಮಾಡಬೇಕಿತ್ತಲ್ಲ. ಸೊ ಅದು ಆತಷ್ಟೆ. ಕೊನೆಗೆ ನಾವಿಬ್ಬರು ಒಂದು ನಿಮಿಷಕ್ಕಂದ್ರೆ ನಾನು ಐದು ಪೂರಿ ಅವನು ಒಂದು ಐದು ಪೂರಿ ಅಷ್ಟೇ ತಿಂದೀವಿ ನೋಡಿರಿ. ಎಲ್ಲ ಪೂರಿನೂ ಹಾಗೆ ಇಟ್ಕೊಂಡೇವು, ಹತ್ತು ಹತ್ತು ಪೂರಿ ಹಾಗೆ ಉಳ್ಕೊಂಡಿದ್ವು. ಸೊ ಇಷ್ಟಂತೂ ನಾವು ಕಂಪ್ಲೀಟ್ ಮಾಡಿದ್ವಿ, ಜಸ್ಟ್ ಅವನಿಗೋಸ್ಕರ ಮಾಡಿದ್ವಿ. ಇದನ್ನ ಈ ಥರ ಚಾಲೆಂಜ್ ಮಾಡೋಕ್ಕಂತೂ ವಿಡಿಯೋ ಅಲ್ರಿ ಇದು, ನನ್ನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು ಇವತ್ತಿಂದ ಅಂತ. ಪಾನಿಪುರಿ ರೆಸಿಪಿ ಆಯ್ತು ಮತ್ತು ಇದೆಲ್ಲ ಹೆಂಗೆ ಮಾಡಿದ್ವಿ ಅನ್ನೋದು ವ್ಲಾಗ್ನಾಗ ಶೇರ್ ಮಾಡ್ದಿತ್ತು. ಬಟ್ ಚಾಲೆಂಜಿಗೋಸ್ಕರ ನಾವು ಗೋಸ್ಕರ ನಾವು ಈ ವಿಡಿಯೋನ ಮಾಡಿದ್ದು ಅಲ್ರಿ. ಸೊ ಇದೆಲ್ಲ ಆದಮೇಲೆ ಮುಗೀತು. ಇಬ್ಬರು ಒಂಥರ ಟೈ ಆದ್ವಿ ಅಂತಲೇ ಹೇಳ್ಬೋದು. ನಾನು ಐದು ತಿಂದೆ, ಅವನು ಐದು ತಿಂದ. ಸೊ ಅವನಿಗೆ ಖುಷಿ ಆಯ್ತು. ಆಮೇಲೆ ಮೂರು ಜನ ಕುತ್ಕೊಂಡಿನ ಪಾನಿಪುರಿ ತಿಂದ್ರಾತು ಅಂತಂದು ಹೇಳಿ ತಿನ್ನಕತ್ತಿದ್ವಿ ನೋಡಿರಿ. ಸೊ ಅವ್ರವ್ರಿಗೆ ನಮ್ಮ ಮನೆಯವರು ಹೆಂಗೆ ತಿಂತಾರಂತನೂ ಗೊತ್ತು, ಇನ್ನು ಸಿದ್ದುಗೂ ಹೆಂಗೆ ಇಷ್ಟ ಅಂತ ಗೊತ್ತಲ್ಲ ರೀ. ನಮ್ಮ ನಮ್ಮ ಪ್ರಕಾರ ನಾವು ತಿಂದ್ವಿ ಅಂದ್ರೆ ಅದು ಒಂಥರ ತಿಂದಂಗೆ ಆಗ್ತೈತಿ ಪಾನಿಪುರಿ. ನಾನು ಆ್ಯಕ್ಚುಲಿ ಹೊರಗಡೆ ಹೋದೆ ಅಂದ್ರೆ ನಾನು ಪ್ಲೇಟ್ನಾಗ ತೊಗೊಂಡು ತಿನ್ನಂಗಿಲ್ಲ ರೀ, ನಾವು ಒಂದೊಂದು ಹಾಕ್ಸ್ಕೊಂಡು ತಿಂತೀವಿ. ಸೊ ಅದು ಆ ರೀತಿ ತಿಂದ್ರೆ ನಮಗೆ ತಿಂದಂಗೆ ಆಕತಿ. ಸೊ ನಮ್ಮ ಮನೆಯವ್ರಿಗೆ ನಾನು ಮಾಡಿಕೊಟ್ನೆ ಅಂದ್ರೆ ಆ ರೀತಿ ಅವರಿಗೆ ತಿಂದಂಗೆ ಅನಿಸ್ತತಿ. ಸೊ ಹೀಗಾಗಿ ಭಾಳ ದಿನದ ಮೇಲೆ ಮಾಡಿದ್ದೆ ನಾನು. ಮತ್ತು ಸಿದ್ದುಗ ನಮ್ಮ ಮನೆಯವ್ರಿಗೆ ಮಾಡಿಕೊಟ್ಟು ಅದೇನು ಒಂದು ಎಲ್ಲ ಮಾಡಿಟ್ಬಿಟ್ವಿ ಅಂದ್ರೆ ಥ ಇದು ಮೆತ್ತಗಾಗ್ಬಿಡ್ತಾವಲ್ಲ ಪುರಿ. ಸೊ ಅದೇನಾಗ್ತೈತಿ ಅಂದ್ರೆ ತಿನ್ನೋಕೆ ಮಜಾ ಬರಂಗಿಲ್ಲ ರೀ ಪಾನಿಪುರಿ ಒಂದು. ಹಿಂಗೆ ರಗಡ ಹಾಕಿದ ತಕ್ಷಣ ಮೆತ್ತಗಾಗ್ಬಿಡ್ತೈತಿ. ಜಸ್ಟ್ ಹಿಂಗೆ ಒಂದೊಂದು ಹಾಕಿಕೊಟ್ಟು ತಿಂತೀವಲ್ಲ, ಅದು ಒಳ್ಳೆ ಟೇಸ್ಟ್ ಇರ್ತೈತಿ ಮತ್ತು ಮಜಾನೂ ಅನ್ನಿಸ್ತೈತಿ ತಿನ್ನೋಕೆ. ಸ್ನ್ಯಾಕ್ಸ್ ಅಲ್ರಿ, ಈ ರೀತಿ ಐಟಮ್ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ ತಿನ್ನೋಕೆ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಸೊ ನಾವು ಎಲ್ಲ ಸಾಯಂಕಾಲ ಈವ್ನಿಂಗು ಮೂರು ಜನ ಎಂಜಾಯ್ ಮಾಡಾಕತ್ತಿದ್ದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ಸ್ವಲ್ಪ ಪಾನಿ ಅಂದಮೇಲೆ ಜಾಸ್ತಿನೇ ಮಾಡಿರ್ತೀವಿ. ಇದೆಲ್ಲ ಉಳೀತು ನೋಡಿರಿ. ಜೊತೆಗೆ ಮತ್ತು ಸಾಯಂಕಾಲದ ರೂಟೀನು ಎಲ್ಲ ಕ್ಲೀನಿಂಗು, ಕಿಚನ್ ಕ್ಲೀನಿಂಗು ಎಲ್ಲ ಹೆಚ್ಕೊಂಡಿದ್ದೆಲ್ಲ ಕ್ಲೀನ್ ಮಾಡಿ ಮಾ ಎಲ್ಲ ಇದನ್ನು ತೆಗಿಯೋಷ್ಟೊತ್ತಿಗೆ ಅಂದರೆ ಸಾಯಂಕಾಲ ಆಗೇ ಬಿಟ್ಟಿತ್ತು. ಸೊ ಇಷ್ಟು ಎರಡು ಪಾನಿ ಉಳೀತು ನೋಡಿರಿ. ಇದ್ರ ಜೊತೆಗೆ ನಾನು ಮತ್ತು ಇಡ್ಲಿಗೂ ಹಾಕಿದ್ದೆ ರೀ. ಅದನ್ನೂ ಎಲ್ಲ ರುಬ್ಬಿಟ್ಟು ಈವ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಕಿಚನ್ ಕ್ಲೀನಿಂಗ್ ಮಾಡಿದೆ. ಇನ್ನು ರಾತ್ರಿ ಅಡುಗೆ ಅಂತೂ ಜಾಸ್ತಿ ಇರಲಿಲ್ಲ ರೀ. ಇವತ್ತಿನ ಒಂದು ನಮ್ಮದು ಪಾನಿಪುರಿ ವ್ಲಾಗ್ ಅಂತಲೇ ಅನ್ಬೋದು. ಪ್ಲಾ ಪಾನಿಪುರಿದು ಒಂದು ಚಾಲೆಂಜೂ ಅನ್ರಿ ನಮ್ಮ ಸಿದ್ದುಗೋಸ್ಕರ ಮಾಡಿದ್ದು. ಈ ರೀತಿ ಇತ್ತು ನೋಡಿರಿ ಇವತ್ತಿನ ವ್ಲಾಗು. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡಿನಿ ನೋಡಿರಿ.